ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ನೇಹ ಹಿರೇಮಠ ವಿದ್ಯಾರ್ಥಿನ ಹತ್ಯೆಯನ್ನು ಖಂಡಿಸಿ ಆರೋಪಿ ಫಯಾಜ್ಗೆ ಕಠಿಣ ಶಿಕ್ಷೆಯನ್ನು ಒತ್ತಾಯಿಸಿ ಜಗಳೂರು ತಾಲೂಕಿನ ಮುಸ್ಲಿಂ ಸಮಾಜ ವತಿಯಿಂದ ಹಾಗೂ ಸಮಾಜ ಸೇವಕರಾದ ಹನುಮಂತಾಪುರ ಗ್ರಾಮದ ಬರ್ಕತ್ ಅಲಿ ಅವರ ಮುಂದಾಳತ್ವದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ದೊಣ್ಣಹಳ್ಳಿ ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷರಾದ ನಜೀರ್ ಅಹಮದ್, ಮುಸ್ಲಿಂ ಸಮಾಜದ ಮುಖಂಡರಾದ ಸಮೀಯುಲ್ಲಾ, ಖಲೀಲ್, ಮುಸ್ತಾಫ್, ಶಾರು, ಪ್ರಗತಿಪರ ಹೋರಾಟಗಾರರಾದ ಮಹಾಲಿಂಗಪ್ಪ, ಸತೀಶ್, ಹನೀಫ್, ಸುಬಾನ್, ಜಮೀರ್ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಜಾತಿ ಬಿಡಿ, ಧರ್ಮ ಬಿಡಿ, ಬೇಕೇ ಬೇಕು, ಬೇಕೇ ಬೇಕು. ನೇಹನ ಸಾವಿಗೆ ಕಾರಣವಾಗಿರುವಂತಹ ಫಯಾಜ್ಗೆ ಗಲ್ಲು ಶಿಕ್ಷೆ ಕೊಡಲೇಬೇಕು. ನೇಹನ ಸಾವಿಗೆ ಕಾರಣವಾದಂತಹ ನರಾಂತಕ ಫಯಾಜ್ಗೆ ಗಲ್ಲು ಶಿಕ್ಷೆ ಕೊಡಲೇಬೇಕು, ಬೇಕೇ ಬೇಕು. ಎಲ್ಲ ಸಹೋದರ ಸಮುದಾಯದ ಬಂಧುಗಳೇ, ಪ್ರಪ್ರಥಮವಾಗಿ ಹುಬ್ಬಳ್ಳಿಯ ವಿದ್ಯಾರ್ಥಿನಿ ನೇಹಳ ಸಾವಿಗೆ ಕಾರಣವಾಗಿರುವಂತಹ ನರಹಂತಕ ಫಯಾಜ್ ಅವರಿಗೆ ಗಲ್ಲು ಶಿಕ್ಷೆಯನ್ನ ಕೊಡಬೇಕು ಅಂತೇಳಿ ಒತ್ತಾಯಿಸಿ ಹಾಗೂ ಸಹೋದರಿ ನೇಹಳ ಸಾವಿಗೆ ಶಾಂತಿಯನ್ನ ಕೊಡಬೇಕು, ಶಾಂತಿಯನ್ನ ಭಗವಂತ ಸದ್ಗತಿಯನ್ನ ಕೊಡಬೇಕು ಅಂತೇಳಿ ಒತ್ತಾಯಿಸಿ ಇವತ್ತು ನಾವೇನು ಒಂದು ಮೆರವಣಿಗೆ, ಒಂದು ಖಂಡನೀಯ ಒಂದು ರ್ಯಾಲಿಯನ್ನ ಮಾಡ್ತಾ ಇದೀವಿ. ಈ ಒಂದು ರ್ಯಾಲಿಗೆ ಆಗಮಿಸಿರ್ತಕ್ಕಂಥ ನನ್ನೆಲ್ಲ ಸಮಸ್ತ ಮುಸ್ಲಿಂ ಬಾಂಧವರಿಗೆ ನಾನು ಮೊಟ್ಟ ಮೊದಲನಾಗಿ ಶುಭಾಶಯಗಳನ್ನ ಕೋರ್ತಾ, ಅದೇ ರೀತಿಯಾಗಿ ಈ ಒಂದು ಹೋರಾಟವನ್ನ ಮಾಡ್ಲಿಕ್ಕೆ, ಈ ಒಂದು ಹೋರಾಟದ ಸುದ್ದಿಯನ್ನ ಬಿತ್ತರಿಸಲಿಕ್ಕೆ ಆಗಮಿಸಿರ್ತಕ್ಕಂಥ ನನ್ನೆಲ್ಲ ಜಗಳೂರು ತಾಲೂಕಿನ ಮಾಧ್ಯಮ ಬಂಧುಗಳಿಗೂ ಹಾಗೂ ಈ ಒಂದು ಹೋರಾಟಕ್ಕೆ ಒಂದು ರಕ್ಷಣೆಯನ್ನು ಒದಗಿಸಿರ್ತಕ್ಕಂಥ ಆರಕ್ಷಕ ಇಲಾಖೆಗೂ ನಾನು ಸ್ವಾಗತವನ್ನ ಮತ್ತೆ ಧನ್ಯವಾದಗಳನ್ನು ಬಯಸ್ತಾ.
ತಮ್ಮಂದ್ರೆ ಎಲ್ಲರಿಗೂ ನಾನು ಸ್ವಾಗತ ಕೋರ್ತಾ, ಮತ್ತೆ ಯಾಕಪ್ಪ ಅಂತಂದ್ರೆ ಇಲ್ಲಿ ನಾವು ಸೇರಿರೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಈ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರತಿ ಒಬ್ಬರಿಗೂ ರಕ್ಷಣೆ ಕೊಟ್ಟಿದ್ದಾರೆ ಕಾನೂನಲ್ಲಿ. ಆ ಕಾನೂನು ಬಾಹಿರ ಕೆಲಸ ಯಾರೇ ಮಾಡಿದ್ರು ಕಾನೂನು ಅವರಿಗೆ ತಕ್ಕ ಶಿಕ್ಷೆ ಕೊಟ್ಟೆ ಕೊಡ್ತೀವಿ. ಅದಕ್ಕೋಸ್ಕರ ಇವತ್ತು ಫಯಾಜ್ ಇರ್ಲಿ ಅಥವಾ ಹಿಂದೂ ಅಣ್ಣ ತಮ್ಮಗಳು ಯಾರೇ ಇರ್ಲಿ, ಒಬ್ಬ ನಾವು ಏನಪ್ಪಾ ಅಂದ್ರೆ ಜಾತಿ ಎರಡೇ ಇರೋದು, ಒಂದು ಗಂಡು ಒಂದು ಹೆಣ್ಣು. ಆ ಹೆಣ್ಣು ಜಾತಿಗೆ ಯಾರೇ ಅವಮಾನ ಮಾಡಿದ್ರು ಅದು ಒಂದು ಭಾರತ ಮಾತೆಗೆ ಅವಮಾನ ಮಾಡಿದಂಗೆ. ಅದಕ್ಕೋಸ್ಕರ ಯಾರೇ ಆಗ್ಲಿ, ಹಿಂದೂ ಅಣ್ಣ ತಮ್ಮಂದ್ರು ಒಂದು ಹೆಣ್ಣು ಮಗಳನ್ನ ಕೊಂದ್ರು ನಾವು ಹೋರಾಟ ಮಾಡಕ್ ಸಿದ್ಧ, ಮತ್ತೆ ಮುಸ್ಲಿಂ ಹೆಣ್ಣು ಮಗಳಿಗೂ ಕೊಂದ್ರು ಹೋರಾಟ ಮಾಡಕ್ ನಾವು ತಯಾರಿದ್ದೀವಿ. ಅದಕ್ಕೋಸ್ಕರ ನಾವೆಲ್ಲರೂ ಒಗ್ಗಟ್ಟಾಗಿರೋಣ.